ಓ, ಬಂದ್ರಾ? ಏನಿದು ಗೋಕಾಕ್ ಚಳುವಳಿ 2, ಗೋಕಾಕ್ ಚಳುವಳಿ 1? ಗೋಕಾಕ್ ಚಳುವಳಿ 2 ಸಕ್ಸಸ್ ಆದರೆ KAS exam ರೀ ಎಕ್ಸಾಮ್ ಆಗುತ್ತಾ? ಇವೆಲ್ಲ ಕ್ವಶನ್ ನಿಮ್ಗೆ ಬಂದಿದೆ ಅಂದ್ಕೊಂಡಿದ್ದೀನಿ. ಈ ಕ್ವಶನ್ಗೆ ಆನ್ಸರ್ ಈ ವಿಡಿಯೋದಲ್ಲಿದೆ. ಗೋಕಾಕ್ ಚಳುವಳಿ 1 ಮಾಡಿದ್ದು ವಿನಾಯಕ ಕೃಷ್ಣ ಗೋಕಾಕ್. ಏನಕ್ಕೋಸ್ಕರ ಮಾಡಿದ್ರು? ಸ್ಕೂಲಲ್ಲಿ ಪ್ರೈಮರಿ ಎಜುಕೇಷನ್ನು ಇಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಬರೀ ಎರಡು ಲ್ಯಾಂಗ್ವೇಜ್ ತರಬೇಕು ಅಂತ ಇಂದಿರಾ ಗಾಂಧಿ ಒಂದು 1967ರಲ್ಲಿ ಒಂದು ಆ್ಯಕ್ಟ್ ತಂದರು. ಹಿಂದಿ ಮತ್ತು ಇಂಗ್ಲೀಷ್ ಮಾತ್ರ ಅಫಿಷಿಯಲ್ ಲ್ಯಾಂಗ್ವೇಜು. ಈ ಚಳುವಳಿಗೆ ಗೋಕಾಕ್ ಅವರು ಒಂದು ರಿಪೋರ್ಟ್ ಕೊಟ್ಟರು, ಇಲ್ಲ ಇದು ಕರ್ನಾಟಕದಲ್ಲಿ ಕನ್ನಡನೇ ಇಂಪಾರ್ಟೆಂಟ್ ಲ್ಯಾಂಗ್ವೇಜು, ನಾವು ಹಿಂದಿ ಮತ್ತು ಇಂಗ್ಲೀಷ್ನ ಸೆಕೆಂಡ್ ಇಲ್ಲ ಥರ್ಡ್ ಲ್ಯಾಂಗ್ವೇಜ್ ಮಾಡ್ತೀವಿ, 3 ಲ್ಯಾಂಗ್ವೇಜ್ ಪಾಲಿಸಿನೇ ತಂದರು. ಇದಕ್ಕೆ ಎಷ್ಟೊಂದು ಜನ CM, ಅಂದಿನ CM ಆದ ಗುಂಡೂರಾವ್ ಅವರು ಒಪ್ಪಲಿಲ್ಲ, ಯಾರೂ ಒಪ್ಪಲಿಲ್ಲ. ಆಮೇಲೆ ಬೇರೆ ಭಾಷೆಯವರು ಒಪ್ಪಲಿಲ್ಲ. ಆಗ ಲೀಡರ್ನ ಸರ್ಚ್ ಮಾಡಬೇಕಾದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಸಿಕ್ಕಿದ್ರು. ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಈ ಚಳುವಳಿಗೋಸ್ಕರ ಬೆಂಗಳೂರಿಂದ ಬೆಳಗಾವಿಗೆ ಹೊರಟರು. ಆಗ ಕನ್ನಡ ಭೂಮಿ ಮತ್ತು ಭಾಷೆಗಾಗಿ ಯಾವುದೇ ತ್ಯಾಗ ಮಾಡಲು ನಾನು ಸಿದ್ಧ ಎಂದು ಹೇಳಿದ್ದಾರೆ. ಇದೇ ಥರ ಇವಾಗ ಗೋಕಾಕ್ ಚಳುವಳಿ 2 ಅಕ್ಷಾ ಗ್ರೂಪಿಂದ ಸ್ಟಾರ್ಟ್ ಆಗಿದೆ. ಇದಾಯಿತು ಅಂದರೆ ಆಬ್ವಿಯಸ್ಲಿ ಫಸ್ಟ್ ಗೋಕಾಕ್ ಚಳುವಳಿಯಲ್ಲಿ ಗುಂಡೂರಾವ್ ಅವರು ಇಷ್ಟು ಅತಿ ದೊಡ್ಡ ಸ್ವರೂಪದಲ್ಲಿ ನಡೆದ ಚಳುವಳಿಗೆ ಧನಾತ್ಮಕವಾಗಿ ಸ್ಪಂದಿಸಿ ಒಂದು ಪಾಲಿಸಿ ತರ್ತಾರೆ. ಅದೇ ಥರ ಈ ಚಳುವಳಿನೂ ಕರೆಕ್ಟಾಗಿ ಸಕ್ಸಸ್ಫುಲ್ ಆಯಿತು ಅಂದರೆ ಔಟ್ರೀಚ್ ಅಂತಾರೆ. ಪೀಸ್ಫುಲ್ ಆಯಿತು ಅಂದರೆ ದೇವರಾಣೆಗೂ CM Siddaramaiah ಕೂಡ ರೀ ಎಕ್ಸಾಮ್ಗೆ ಘೋಷಿಸುತ್ತಾರೆ. ಕೋರ್ಟಿಗೆ ಹೋಗುವಂಥ ಅವಶ್ಯಕತೆ ಇರಲ್ಲ. ಇದು ಈಜಿ. ಕೋರ್ಟಿಗೆ ಹೋಯಿತು ಅಂದರೆ ಗೊತ್ತಲ್ಲ, ಡಿಲೇ ಆಗುತ್ತೆ. ಕೋರ್ಟ್ ಅಂದರೆ ಗೊತ್ತಲ್ಲ ನಿಮಗೆ, justice delayed means justice denied ಅಂತ. ಅದು ತುಂಬ ಲೇಟ್ ಆಗುತ್ತೆ. ಆ ಕಾರಣದಿಂದ ಈ ಚಳುವಳಿಗೆ ಎಲ್ಲರದು ಸಪೋರ್ಟ್ ಮಾಡಿ. ಫ್ರೀಡಮ್ ಫೈಟ್, ಫ್ರೀಡಮ್ ಪಾರ್ಕಲ್ಲಿ ಇದೇ 2ನೇ ತಾರೀಕು ಸೋಮವಾರ ಚಳುವಳಿ ಇದೆ. ಇದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ನಾರಾಯಣಗೌಡ ಅವರು ಬೆಂಬಲಿಸಿದ್ದಾರೆ ಮತ್ತು ಬೇರೆ ಬೇರೆಯ ಎಜುಕೇಷನ್ ಇನ್ಸ್ಟಿಟ್ಯೂಟ್, IAS institution ಇದೆಯಲ್ಲ, ಇನ್ಸೈಟ್ಸ್, ಆಮೇಲೆ ಪಂಚಜನ್ಯ, ತುಂಬ ಹಲವಾರು ಇನ್ಸ್ಟಿಟ್ಯೂಷನು ಸಪೋರ್ಟ್ ಮಾಡಿದ್ದಾರೆ. ಇದಕ್ಕೆ ಮೇಯ್ನ್ ಸಪೋರ್ಟ್ ಬೇಕಾಗಿರೋದು ವಿದ್ಯಾರ್ಥಿಗಳು, ಆಸ್ಪಿರೆಂಟ್ಸ್, ಕನ್ನಡಿಗರು. ಕನ್ನಡಿಗರು ಮನಸ್ಸು ಮಾಡಿದ್ರೆ ಈ ಚಳುವಳಿ ಆಗುತ್ತೆ, ರೀ ಎಕ್ಸಾಮ್ ಆಗುತ್ತೆ, ಇಲ್ಲ ಅಂದರೆ ಆಗಲ್ಲ. ಇದು ನಿಮ್ಮ ಕೈಲಿದೆ. ದಯವಿಟ್ಟು ಈ ಕಾಸಿಗೋಸ್ಕರ ಹೆಲ್ಪ್ ಮಾಡಿ. ಮೇಯ್ನ್ ನಿಮ್ಗೆ ಯಾವ ಥರ ಬೇಕೋ ಆ ಥರ ಸಪೋರ್ಟ್ ಮಾಡಿ, ಸರಿನಾ? ಬೆಸ್ಟ್ ಆಫ್ ಲಕ್ ಗಾಯ್ಸ್. ಈ ಸೋಮವಾರ ಎಲ್ಲರೂ ಫ್ರೀಡಮ್ ಪಾರ್ಕಲ್ಲಿ ಸಿಗೋಣ, ನೋಡ್ತಾ ಇರೋಣ. ಬಾಯ್.